ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಬನ್ನಿ ಶುರು ಮಾಡೋಣ. ಇವತ್ತಿನ ವಿಡಿಯೋ ಸ್ಪೆಷಲ್ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ್ದಪ್ಪ ಅದು ಅಂತ ಕೇಳಿದ್ರೆ, ಇದುವರೆಗೆ scholarship ಬಗ್ಗೆ ಮಾಡ್ತಾ ಇದೆ. ಆದ್ರೆ ಈ scholarship ನಲ್ಲೇ ಸ್ಪೆಷಲ್ ಆಗಿ sports ಸ್ಟೂಡೆಂಟ್ಗೆ ಸಿಗ್ತಕ್ಕಂತ scholarship ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, NHPC Sports Scholarship Scheme 2025 ಅಂತ. NHPC ಅಂತ ಹೇಳಿದ್ರೆ National Hydro Electric Power Corporation ಅಂತ. ಇವರು ಒಂದಷ್ಟು sports ಸ್ಟೂಡೆಂಟ್ಗೆ ಅಂತಾನೆ scholarship ಕೊಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಈ ಎಲಿಜಿಬಿಲಿಟಿ ಏನು ಅಂತ ನೋಡೋದಾದ್ರೆ ಅವ್ರು ಹೇಳ್ತಾರೆ ಬಿ ಆನ್ ಇಂಡಿಯನ್ ನ್ಯಾಷನಲ್ ಅಂತಾರೆ, ಅಂದ್ರೆ ಭಾರತೀಯನಾಗಿರ್ಬೇಕು ಅಂತ ಹೇಳ್ತಾರೆ. ಆ ನಂತರದಲ್ಲಿ be between 14 to 19 years old junior player and or 14 to 24 years old for para sports ಅಂತ ಹೇಳ್ತಾರೆ. ಈ ಎರಡೂ ಕ್ಯಾಟಗರಿನೂ ಕೂಡ ಅವರು ಕನ್ಸಿಡರ್ ಮಾಡಿ ಈ ಒಂದು scholarship ನ ಕೊಡ್ತಾ ಇದ್ದಾರೆ. Next, for applicant as a elite scholar they must ಅಂತ ಹೇಳಿ, ಎಲೈಟ್ ಸ್ಕಾಲರ್ ಏನಾದ್ರು ಆಗಿದ್ರೆ ಅವ್ರು ಏನನ್ನ ಹೊಂದಿರಬೇಕು ಎಲಿಜಿಬಿಲಿಟಿ ಅಂತ ಹೇಳ್ತಾರೆ. Be representing the country at the junior or senior level in a team game ಅಂತ ಹೇಳ್ತಾರೆ. Next, have secured a national or international ranking between 1 to 5 at the sub junior, junior or senior level or be a finalist in the national or international championship in an individual game ಅಂತ ಹೇಳ್ತಾರೆ. ಅಂದ್ರೆ ಟೀಮ್ ಗೇಮು, ಇಂಡಿವಿಜುವಲ್ ಗೇಮ್ ಅಲ್ಲಿ ಯಾವ ಯಾವ ತರದಲ್ಲಿ ನೀವು ಪರ್ಫಾರ್ಮ್ ಮಾಡಿರ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಅವ್ರು ಮಾತ್ರ ಎಲಿಜಿಬಲ್ ಅಂತ ಹೇಳ್ತಿದ್ದಾರೆ. Next, possess a licence issued by the Para Olympic Committee of India PCI and a national ranking between 1 to 5 by PCI or be a finalist in a national or international championship in para sports, individual sports ಅಂತ ಹೇಳ್ತಾರೆ. ಅಂದ್ರೆ ನೀವು ಒಂದು ಲೈಸೆನ್ಸ್ನ ಹೊಂದಿರಬೇಕಾಗತ್ತೆ ಈ ಒಂದು ಏನು PCI ಇದೆ ಈ ಕಮಿಟಿಯಿಂದ ಅಂತಕ್ಕಂಥದನ್ನ ಹೇಳ್ತಾರೆ. ಅದರಲ್ಲಿ ಇನ್ ಪ್ಯಾರಾ sports, ಇಂಡಿವಿಜುವಲ್ sports ಅಲ್ಲಿ ಹೊಂದಿರಬೇಕಾಗತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇನ್ನು next, for scholars they must ಅಂತ ಹೇಳ್ಬಿಟ್ಟು ಸ್ಕಾಲರ್ಸ್ ಏನ್ ಹೊಂದಿರಬೇಕು ಅಂತ ಹೇಳ್ತಾರೆ. Be representing the state team at the junior or senior level in a team game ಅಂತ ಹೇಳ್ತಾರೆ. Then have secured a national ranking between 6 to 15 at the sub junior, junior or senior level or be a semi finalist in the national or international championship in an individual game ಅಂತ ಹೇಳ್ತಾರೆ. Next, possess a licence issued by Para Olympic Committee of India and a national ranking between 1 to 5 by PCI or be a finalist in national or international championship in para sports, individual sports. ಅಂದ್ರೆ ನೀವು ನ್ಯಾಷನಲ್ ರ್ಯಾಂಕಿಂಗ್ ಕೂಡ ಇರಬೇಕಾಗತ್ತೆ, then licence ಕೂಡ ಹೊಂದಿರಬೇಕಾಗತ್ತೆ ಅಂತಕ್ಕಂಥದ್ದನ್ನು ಕೂಡ ಕೊಡ್ತಾರೆ. ಇದನ್ನ ಅವರು ಎಲಿಜಿಬಿಲಿಟಿ ಎಂಬುದಾಗಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಮುಂದೆ ಬೆನಿಫಿಟ್ಸ್ ಏನು ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಅವ್ರು ಹೇಳ್ತಾರೆ, "The selected candidates will receive the following benefits" ಅಂತ ಹೇಳ್ಬಿಟ್ಟು, a maximum amount of 5,000 for each candidate towards the purchase of a sports kit ಅಂತ ಹೇಳ್ತಾರೆ. 5,000ವನ್ನ sports ಕಿಟ್ಗೆ ಕೊಡ್ತಾರಂತೆ ಈಚ್ ಕ್ಯಾಂಡಿಡೇಟ್ಗೆ ಅಂತಕ್ಕಂಥದ್ದು. Then a maximum of ₹48,000 per candidate toward DA or travel or accommodation for individual games only ಅಂತ ಹೇಳ್ತಾರೆ. 48,000 ಅನ್ನ ಕೊಡ್ತಾರಂತೆ. ಯಾವುದಕ್ಕಾಗಿ? TA or travel or ಅಕೊಮಡೇಷನ್ಗೆ, ಅದು ಇಂಡಿವಿಜುವಲ್ ಗೇಮ್ಗೆ ಮಾತ್ರ. ಮುಂದುವರೆದು ಹೇಳ್ತಾರೆ, this is permissible for a maximum of up to six All India National Ranking tournaments ಅಂತ ಹೇಳ್ತಾರೆ. ಅಪ್ ಟು 6ಗೆ ಈ ತರದಲ್ಲಿ ಯಾವುದು ಪರ್ಮಿಸಬಲ್ ಇದೆಯಂತೆ ಅಂತಕ್ಕಂಥದ್ದು. Then a monthly stipend of ₹12,000 in the first year, ₹13,000 in the second year and ₹14,000 in the third year for elite scholars ಅಂತಾರೆ. ಎಲೈಟ್ ಸ್ಕಾಲರ್ಸ್ಗೆ ಇಯರ್ ವೈಸ್ ಕೂಡ ಕೊಡ್ತಾರೆ ಈ ರೀತಿಯಾದ ಅಮೌಂಟ್ನ ಅಂತಕ್ಕಂಥದ್ದು. Then a monthly stipend of ₹9,000 in the first year, 10,000 in the second year and 11,000 in the third year for scholars. Note ಅಲ್ಲಿ ಹೇಳ್ಬಿಡ್ತಾರೆ, there is no such provision for team games. ಇದನ್ನು ಕೂಡ ಇಂಡಿವಿಜುವಲ್ಗೆ ಕೊಡ್ತಾರೆ, ಇದನ್ನ ಯಾವುದೇ ಕಾರಣಕ್ಕೂ ಟೀಮ್ ಗೇಮ್ಸ್ಗೆ ಕೊಡುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಒಟ್ಟಾರೆಯಾಗಿ ನಿಮ್ಗೆ ಇಯರ್ ವೈಸ್ ಕೂಡ ಸಿಗುತ್ತೆ, sports ಕಿಟ್ಗೆ ಸಿಗುತ್ತೆ, ಮತ್ತೆ ಈ ಟ್ರಾವೆಲ್ ಅಲೋವೆನ್ಸ್ ಆಗಿ ಮತ್ತೆ ಅಕೊಮಡೇಷನ್ ಈ ತರದಲ್ಲೂ ಕೂಡ ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಇನ್ನು ಡಾಕ್ಯುಮೆಂಟ್ ಏನ್ ಬೇಕು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಕಾಸ್ಟ್ ಸರ್ಟಿಫಿಕೇಟ್ ಇರಬೇಕು, ಗವರ್ನಮೆಂಟ್ ಇಶ್ಯೂಡ್ ಐಡೆಂಟಿಫಿಕೇಶನ್ ಕಾರ್ಡ್ ಇರಬೇಕು. ಅದು ಆಧಾರ್ ಆಗ್ಬೋದು, ವೋಟರ್ ಆಗ್ಬೋದು, ಪಾಸ್ಪೋರ್ಟ್ ಆಗ್ಬೋದು, ಈ ರೀತಿಯಲ್ಲಿ. Then qualification certificate ಇರಬೇಕು. ಇನ್ನೇನಾದ್ರೂ ನೀವು ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಅಪ್ಲೈ now ಅನ್ನೋ ಕಡೆ ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡ್ಬೋದು. ನೀವು ರಿಜಿಸ್ಟರ್ ಆಗಿಲ್ಲ ಅಂದ್ರೆ ಮೊದಲು ಈ ಒಂದು ಬಡಿ ಫಾರ್ ಸ್ಟಡಿ ವೆಬ್ಸೈಟ್ಗೆ ಮೊದಲು ರಿಜಿಸ್ಟರ್ ಆಗಿ, ಆ ನಂತರದಲ್ಲಿ ನೀವು ಅಪ್ಲೈ ಮಾಡ್ತಾ ಹೋಗ್ಬೋದು. ಇನ್ನು ಲಾಸ್ಟ್ ಡೇಟ್ ಅನ್ನ ನೀವು ಕೇಳೋದಾದ್ರೆ 26 March 2025 ಆಗಿದೆ. ನೀವು ಅಲ್ಲಿವರೆಗೆ ವೆಯ್ಟ್ ಮಾಡಬೇಡಿ, ಮುಂಚಿತವಾಗಿ ಅಪ್ಲೈ ಮಾಡಿ.
ನೆಕ್ಸ್ಟ್ ಸೆಲೆಕ್ಷನ್ ಕ್ರೈಟೀರಿಯಾ ಅಂತಿದೆ. A total of 32 candidates will be selected on the basis of fulfilment of eligibility criteria ಅಂತ ಕರೀತಾರೆ. 32 ಸ್ಟೂಡೆಂಟ್ ನ ಅವರು ಸೆಲೆಕ್ಟ್ ಮಾಡ್ತಿದಾರಂತೆ, ಎಲಿಜಿಬಿಲಿಟಿ ಯಾರ್ಯಾರಿಗಿದೆ ಅದನ್ನ ನೋಡ್ಕೊಂಡು ಅಂತಕ್ಕಂಥ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ಯಾವ ವಿಚಾರ ಬೇಕು, ಏನ್ ಅನ್ನಿಸ್ತು ವಿಡಿಯೋ ಬಗ್ಗೆ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.